ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಅತ್ಯಂತ ಪುರಾತನ ಕ್ಷೇತ್ರಗಳಲ್ಲಿ ಸಹಸ್ರಲಿಂಗೇಶ್ವರ ದೇವಸ್ಥಾನವು ಒಂದು. ಜೀವನದಿಗಳಾದ ನೇತ್ರಾವತಿ ಮತ್ತು ಕುಮಾರಧಾರ ಸಂಗಮದಿಂದ ಇದರ ಸೌಂದರ್ಯವು ದ್ವಿಗುಣಗೊಂಡಿದೆ. ಪಿಂಡ ಪ್ರದಾನಕ್ಕೆ ಅತ್ಯಂತ ಹೆಸರುವಾಸಿಯಾಗಿರುವ ಈ ಕ್ಷೇತ್ರದ ಆರಾಧ್ಯ ಮೂರ್ತಿ ಮಹಾಶಿವ. ದೇವಸ್ಥಾನದ ಆವರಣದಲ್ಲೇ ಮಹಾಕಾಳಿ ದೇವಸ್ಥಾನವೂ ಇದ್ದು, ಶಿವ ಮತ್ತು ದೇವಿಯ ಆರಾಧನಾ ಕ್ಷೇತ್ರವಾಗಿಯೂ ಇದು ಗುರುತಿಸಿಕೊಂಡಿದೆ. ಈ ದೇವಾಲಯವು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಉಪ್ಪಿನಂಗಡಿಯಲ್ಲಿದೆ. ಇಲ್ಲಿರುವ ಸಹಸ್ರಲಿಂಗೇಶ್ವರ ದೇವಸ್ಥಾನವು ದಕ್ಷಿಣದಾದ್ಯಂತ ಪ್ರಸಿದ್ಧವಾಗಿದೆ ಮತ್ತು ಈ ಎರಡು ನದಿಗಳ ದಡದಲ್ಲಿ ಸಾವಿರಾರು ಲಿಂಗಗಳನ್ನು ನಾವು ಕಾಣುತ್ತೇವೆ. ಇಲ್ಲಿರುವ ಪ್ರತಿಯೊಂದು ಕಲ್ಲನ್ನು ಶಿವಲಿಂಗವೆಂದು ಪರಿಗಣಿಸಲಾಗುತ್ತದೆ. ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ಯುದ್ಧದಲ್ಲಿ ಅನೇಕ ಜನರನ್ನು ಕೊಂದ ಪಾಪದಿಂದ ತೊಂದರೆಗೀಡಾದರು. ಆ ಸಮಯದಲ್ಲಿ ಪಾಂಡವರು ಇದಕ್ಕೆ ಪರಿಹಾರವನ್ನು ಸೂಚಿಸಲು ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದರು. ಆ ಸಮಯದಲ್ಲಿ ಶ್ರೀಕೃಷ್ಣನು ರಾಜಸೂಯ ಯಾಗವನ್ನು ಮಾಡಲು ಸಲಹೆ ನೀಡಿದನು. ಈ ಯಾಗ ಪೂರ್ಣಗೊಳ್ಳಬೇಕಾದರೆ ಹಿಮಾಲಯದಲ್ಲಿರುವ ಪುರುಷ ಮೃಗವನ್ನು ಯಾಗಕ್ಕೆ ಬಲಿ ಕೊಡಬೇಕು ಎನ್ನುವ ನಿಯಮವೂ ಇತ್ತು. ಆ ಕಾರಣಕ್ಕಾಗಿ ಪುರುಷ ಮೃಗವನ್ನು ಕರೆತರಲು ಭೀಮನನ್ನು ಪಾಂಡವರು ಕಳಿಸುತ್ತಾರೆ. ಹೀಗೆ ಹೊರಟ ಭೀಮನಿಗೆ ಮುದಿ ವಯಸ್ಸಿನ ಆಂಜನೇಯ ಕಾಡಿನಲ್ಲಿ ಸಿಗುತ್ತಾನೆ. ಆಂಜನೇಯನ ಬಾಲ ದಾರಿ ಮಧ್ಯೆ ಇದ್ದ ಕಾರಣ ಭೀಮ ಬಾಲವನ್ನು ತೆಗೆಯುವಂತೆ ಸೂಚಿಸುತ್ತಾನೆ. ಮಲಗಿರುವುದು ಆಂಜನೇಯ ಎನ್ನುವ ಅರಿವು ಇಲ್ಲದ ಕಾರಣ ಭೀಮ ಬಾಲ ತೆಗೆಯುವಂತೆ ಆಜ್ಞೆ ಮಾಡುತ್ತಾನೆ. ಆ ಸಮಯದಲ್ಲಿ ಆಂಜನೇಯ ಬಾಲವನ್ನು ಕೊಂಚ ಆಚೆ ಸರಿಸಿಕೊಳ್ಳುವಂತೆ ಭೀಮನಿಗೆ ಹೇಳುತ್ತಾನೆ. ಆದರೆ ಬಾಲವನ್ನು ಎತ್ತುವುದಾಗಲಿ ಅಲ್ಲಾಡಿಸುವುದಾಗಲಿ ಭೀಮನಿಗೆ ಸಾಧ್ಯವಾಗುವುದಿಲ್ಲ. ಮಲಗಿರುವುದು ಆಂಜನೇಯ ಎನ್ನುವುದು ತಿಳಿದ ತಕ್ಷಣ ಆಂಜನೇಯನಿಗೆ ಕೈ ಮುಗಿದು ಪ್ರಾರ್ಥಿಸುತ್ತಾನೆ. ಭೀಮನ ಪ್ರಯಾಣದ ಉದ್ದೇಶವನ್ನು ಅರಿತ ಆಂಜನೇಯ ಪುರುಷ ಮೃಗದ ಹಲವು ವಿಶೇಷತೆಗಳನ್ನು ಭೀಮನಿಗೆ ತಿಳಿಸುತ್ತಾನೆ. ಮಾನವ ದೇಹ ಮತ್ತು ಸಿಂಹದ ತಲೆ ಹೊಂದಿರುವ ಈ ಪ್ರಾಣಿ ಶರವೇಗದಲ್ಲಿ ಸಾಗುವ ಕಾರಣ ಭೀಮನಿಗೆ ಅದನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಆ ಕಾರಣಕ್ಕೆ ತನ್ನ ಮೈಯಿಂದ ಒಂದು ಮುಷ್ಟಿ ರೋಮವನ್ನು ಭೀಮನ ಕೈಗೆ ಕೊಟ್ಟ ಆಂಜನೇಯ, ಪುರುಷ ಮೃಗ ನಿನ್ನನ್ನು ಹಿಂಬಾಲಿಸಿಕೊಂಡು ಹತ್ತಿರ ತಲುಪುತ್ತಿದ್ದಂತೆ ಒಂದು ರೋಮವನ್ನು ಭೂಮಿಯ ಮೇಲೆ ಹಾಕಿಬಿಡು, ಆ ರೋಮವು ಒಂದು ಶಿವಲಿಂಗವಾಗಿ ರೂಪ ತಾಳುತ್ತದೆ ಎನ್ನುತ್ತಾನೆ.
ಶಿವನ ಮಹಾನ್ ಭಕ್ತನಾದ ಪುರುಷ ಮೃಗನು ಶಿವಲಿಂಗವನ್ನು ಪೂಜಿಸದೆ ಬೇರೆ ಯಾವುದೇ ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದು ಭೀಮನಿಗೆ ಹೇಳುತ್ತಾನೆ. ಅದೇ ರೀತಿ ಭೀಮ ಪುರುಷ ಮೃಗವನ್ನು ಕರೆತಂದು ಉಪ್ಪಿನಂಗಡಿ ಸಮೀಪ ತಲುಪಿದ ಸಮಯದಲ್ಲಿ ಭೀಮ ಕೈಯಲ್ಲಿ ಉಳಿದಿದ್ದ ಎಲ್ಲ ರೋಮವನ್ನು ನೆಲಕ್ಕೆ ಹಾಕುತ್ತಾನೆ. ಹೀಗೆ ಹಾಕಿದ ರೋಮಗಳೆಲ್ಲ ಸಹಸ್ರ ಸಂಖ್ಯೆಯಲ್ಲಿ ಶಿವಲಿಂಗ ಉದ್ಭವವಾದ ಸ್ಥಳವೇ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನ. ಸಹಸ್ರಲಿಂಗಗಳಿರುವ ಕಾರಣ ಈ ಕ್ಷೇತ್ರಕ್ಕೆ ಸಹಸ್ರಲಿಂಗೇಶ್ವರ ಕ್ಷೇತ್ರ ಎನ್ನುವುದು ಹೆಸರಾಯಿತು. ಮೂಲಲಿಂಗವನ್ನು ದೇವಾಲಯದ ಎಡಭಾಗದಲ್ಲಿರುವ ನೇತ್ರಾವತಿ ನದಿಯ ದಡದಲ್ಲಿ ಮರಳಿನಲ್ಲಿ ಮರೆಮಾಡಲಾಗಿದೆ. ವಾರ್ಷಿಕ ಉತ್ಸವದ ಸಮಯದಲ್ಲಿ ಮರಳನ್ನು ತೆಗೆದು ಲಿಂಗವನ್ನು ಪೂಜಿಸಲಾಗುತ್ತದೆ. ನೇತ್ರಾವತಿ ನದಿಯೊಳಗೆ ಇರುವ ಈ ಲಿಂಗಗಳಿಗೆ ಮೂರು ಮಕೆ ಜಾತ್ರೆಯಂದು ಪೂಜೆ ಸಲ್ಲಿಸಲಾಗುತ್ತದೆ. ನೇತ್ರಾವತಿ ನದಿಯ ದಡದಲ್ಲಿ ಮಹಾಕಾಳಿಯು ಪ್ರತ್ಯೇಕ ದೇವಾಲಯವನ್ನು ಹೊಂದಿದ್ದು, ಆಕೆಯ ಕೈಯಲ್ಲಿ ತ್ರಿಶೂಲ, ಖಡ್ಗ, ಡಮರುಗ ಮತ್ತು ಪಾನೀಯದ ಬಟ್ಟಲು ಇದೆ. ಪ್ರತಿ ವರ್ಷ ಮೆಚ್ಚಿ ನೇಮ ಎಂದು ಕರೆಯಲ್ಪಡುವ ಎರಡನೇ ರೀತಿಯ ಪೂಜೆಯನ್ನು ದೇವಿಗೆ ಅರ್ಪಿಸಲಾಗುತ್ತದೆ. ಈ ದೇವಾಲಯದಲ್ಲಿ ವರ್ಷಕ್ಕೆ 3 ಬಾರಿ ಮಾಘ ಮಾಸದ ಹುಣ್ಣಿಮೆಯಂದು, ಮಾಘ ಮಾಸದ ಕೃಷ್ಣ ಪಕ್ಷ ಅಷ್ಟಮಿಯಂದು ಮತ್ತು ಶಿವರಾತ್ರಿಯಂದು ಮಕೆ ಎಂಬ ಜಾತ್ರೆ ನಡೆಯುತ್ತದೆ. ಶಿವರಾತ್ರಿ ಮೊದಲೇ ಬಂದರೆ ಅಷ್ಟಮಿಯವರೆಗೆ ಹಬ್ಬವು 22 ದಿನಗಳವರೆಗೆ ಮುಂದುವರಿಯುತ್ತದೆ. ಹುಣ್ಣಿಮೆಯ ದಿನದಿಂದ ಆರಂಭವಾದರೆ ಹಬ್ಬವು 15 ದಿನಗಳವರೆಗೆ ಇರುತ್ತದೆ. ವಧುವರ ಅಥವಾ ಕನ್ಯಾಪು ನೃತ್ಯವು ಹಬ್ಬದ ಅವಿಭಾಜ್ಯ ಅಂಗವಾಗಿದೆ. ಈ ದೇವಾಲಯವು ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 1:30ರವರೆಗೆ, ಸಂಜೆ 5ರಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತದೆ. ಸ್ನೇಹಿತರೆ, ಉತ್ತರದಲ್ಲಿ ಕಾಶಿ ವಿಶ್ವನಾಥ, ಮಹಾಕಾಳಿ, ವೀರಭದ್ರ ಸನ್ನಿಧಿ ಇದ್ದು ಉತ್ತರ ಕಾಶಿ ಎಂದೇ ಪ್ರಸಿದ್ಧವಾಗಿದೆ. ಅದೇ ರೀತಿ ದಕ್ಷಿಣದಲ್ಲಿ ಸಹಸ್ರಲಿಂಗೇಶ್ವರ, ಮಹಾಕಾಳಿ, ಕಾಲಭೈರವರ ಸನ್ನಿಧಿ ಇದೆ. ಆದ್ದರಿಂದ ಇದನ್ನು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿದೆ. ಗಂಗಾ ಯಮುನೆಯರ ಸಂಗಮದಿಂದಾಗಿ ಕಾಶಿ ಪ್ರಯಾಗವೆಂದು ಪ್ರಖ್ಯಾತವಾದರೆ, ನೇತ್ರಾವತಿ ಕುಮಾರಧಾರ ನದಿಗಳ ಸಂಗಮದಿಂದಾಗಿ ಇದು ಗಯಪದ ಎಂದೇ ಪ್ರಸಿದ್ಧವಾಗಿದೆ. ನೇತ್ರಾವತಿ ಕುಮಾರಧಾರ ನದಿಗಳ ಸಂಗಮ ಕ್ಷೇತ್ರವಾದ ಈ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ಅನುಗ್ರಹದೊಂದಿಗೆ ಅಪೂರ್ವ ಸಂಗಮ ಕ್ಷೇತ್ರವನ್ನು ಕಣ್ತುಂಬಿಕೊಳ್ಳಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.